ಕೊಡಿ ಸರ್, ಒಂದು ಚಾನ್ಸ್ ಕೊಡಿ, ನಾವು ಮಾಡ್ತೀವಿ, ಒಂದು ಚಾನ್ಸ್ ಕೊಡಿ ಅಂತ ಕೇಳೋದು. ಒಂದು ಹದಿನೈದು ದಿನ ಆದಮೇಲೆ ನಮ್ಗೆ ಕರೆದ್ರು. ನಾನು ಬೈದು ಕಳಿಸಿದ್ರು ನೀನು ಹೋಗಿಲ್ವಲ್ಲ ಮಾರಾಯ, ನೀನು ಕೂಡ ನಾನು ನೋಡೋಣ, ಒಂದು ಕಾನ್ಫಿಡೆನ್ಸ್ ನಿನ್ನ ಮುಖದಲ್ಲಿ ಅದಿದೆ ಅಗ್ರೆಸಿವ್ನೆಸ್ಸು, ನೀನೆಲ್ಲ ಹೋಗ್ತೀಯ ಮಾರಾಯ ಅಂತ ಇವತ್ತು ನನ್ನ ಕಿವಿಗೆ ಉಯ್ಯನಂತೆ. ಈ ಹಂತಕ್ಕೆ ಬರಲಿಕ್ಕೆ ಮೇಯ್ನ್ ಕಾರಣ ನಮ್ಮ ಎಂಪ್ಲಾಯೀಸ್. ಎಂಪ್ಲಾಯೀಸ್ ಏನಿದ್ರೆ ಅವತ್ತಿಂದ ಇವತ್ತವರೆಗೂ ಇರೋದು ಇದ್ದಾರೆ ನನ್ನ ಕಂಪನಿನಲ್ಲಿ. ಒಳ್ಳೆ ಕಸ್ಟ್ ಕಸ್ಟಮರ್ಸ್ಗೆ ಒಳ್ಳೆ ನೀವು ಪ್ರಾಡಕ್ಟ್ ಕೊಟ್ಟಾಗ ಏನಾಗುತ್ತೆ, ನೀವು ಬೆಳೆಯೋದಲ್ಲ, ಕಸ್ಟಮರೇ ನಿಮ್ಮನ್ನು ಬೆಳೆಸ್ತಾರೆ. ಎಷ್ಟು ಮಟ್ಟಿಗೆ ಬೆಳೀಲಿಕ್ಕೆ ನಾನು ಬೆಳೆದಿರೋದಲ್ಲ, ಕಂಪ್ಲೀಟ್ ಇದು ನಮ್ಮ ಕಸ್ಟಮರ್ಸೇ ಬೆಳೆಸಿರುವಂಥದ್ದು. ನಾನು ತೌಸಂಡ್ ಲಿಫ್ಟ್ ಕ್ರಾಸ್ ಮಾಡಲಿಕ್ಕೆ ಲೆವೆನ್ ಇಯರ್ಸ್ ಬೇಕಾಯಿತು. ಇನ್ನು ತೌಸಂಡ್ lifts ಕ್ರಾಸ್ ಮಾಡೋಕ್ಕೆ ಒಂದು ವರ್ಷ ಸಾಕಾಯ್ತು ನಮಗೆ ಆ ಥರ. ಸಿ, ಅದಕ್ಕೆ ತಾಳ್ಮೆ ಬೇಕು, ಪೇಷನ್ಸ್ ಬೇಕು. ಇವತ್ತೇ ನಾನು ಇನ್ವೆಸ್ಟ್ ಮಾಡಿಬಿಟ್ರೆ ನಾಳೆ ನಾನು ಬಿಸ್ನೆಸ್ಸಲ್ಲಿ ಎಕ್ಸ್ಪೆಕ್ಟೇಷನ್ಸ್ ಮಾಡ್ತೀನಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗೋದಿಲ್ಲ. ಎಲ್ಲರದ್ದು ಏನಂತಾರೆ, ಹೇ ನಾನು ಐವತ್ತು ಕೋಟಿ ಕೊಡ್ತೀನಿ, ವರ್ಷಕ್ಕೆ ಎಷ್ಟು ಬರುತ್ತೆ? ಝೀರೋ ಬರುತ್ತೆ.
ಅಲ್ವಾ? ಪಿ ಯು ಸಿ ಮುಗಿತಿದ್ದು ಡಿಗ್ರಿ ಮಾಡುವಾಗಲೇ ನೀವು ಕೆಲಸ ಶುರು ಮಾಡ್ಕೊಂಡಿದ್ರಿ ಮತ್ತು ಡಿಗ್ರಿ ಮುಗಿದು ಒಂದು ವರ್ಷಕ್ಕೆ ನೀವು ಕೆಲಸ ಬಿಟ್ಟು ನಿಮ್ಮದೇ ಕಂಪ್ನಿ ಶುರು ಮಾಡಿದ್ರ.
ಹೌದು ಹೌದು.
That is really fascinating.
ಈಗ ಅದಕ್ಕೆ ಉದಾಹರಣೆ, ಸುಮಾರು ಕ್ಲೈಂಟ್ಸ್ ಬರ್ತಾರೆ. ಓ, ಇದು ನಿಮ್ಮ ಪೇರೆಂಟ್ಸ್ ಕಂಪನಿನ ಸ್ಟಾರ್ಟಪ್ ಮಾಡಿದ್ದೆ, ನಿಮ್ಮ ತಂದೆನಾ ಅಂತ ಕೇಳ್ತಾರೆ. ಕೆಲವ್ರಿಗೆ ನಾನು ಹೇಗೆ ಅನಿಸುತ್ತೆ ಅಂತ ಕೇಳ್ತೀನಿ. ಮೋಸ್ಟ್ಲಿ ನಿಮ್ಮ ತಂದೆ ಅಥವಾ ಯಾರಾದರೂ ಮಾಡಿರ್ತಾರೆ ಅಂತ. ನನ್ನ ಹಿಸ್ಟ್ರಿ ಒಂದು ಹೇಳಿದ ಕೂಡಲೇ ಹೇಳ್ತಾರೆ, ಹೌ, ಯಾಕಂದರೆ ಫಿಫ್ಟೀನ್ ಇಯರ್ಸ್ ಕಂಪ್ಲೀಟ್ ಆಗಿದೆ ಅಂತೀರ, ಕಂಪನಿ ಇದೆ, ಕಂಪನಿ ಇದೆ, ಹೌ ಇಷ್ಟು ಹೆಂಗೆ ಅಂತಾರೆ. ನಾವು I am thirty six thirty seven ಈಗ ನಂದು, ಹಿಂಗೆ ಅಂತ ಕೇಳ್ತಾರೆ. ಹಿಂಗೆ ಅಂದರೆ ಹಿಂಗೆ. ನನ್ನ ಕೆರಿಯರ್ ಸ್ಟಾರ್ಟ್ ಮಾಡಿದ ಎಜುಕೇಷನ್ ಮುಗ್ದು ನೆಕ್ಸ್ಟ್ ಡೇನೇ ನನ್ನ ಕೆರಿಯರ್ ಸ್ಟಾರ್ಟ್ ಆಯಿತು, ನೆಕ್ಸ್ಟ್ ಇಯರೇ ನನ್ನ ಕಂಪನಿ ಸ್ಟಾರ್ಟ್ ಆಯಿತು. ನಾನು ಟೈಮೇ ಕೊಡಲಿಲ್ಲ, ಹಾಗೆ ನಾನು ಸ್ಟಾರ್ಟ್ ಆಗಿದ್ದಂಥದ್ದು.
ಅದು ಹೆಂಗೆ?
ತುಂಬ ಸ್ಟ್ರಗಲ್.
ಇನ್ನೊಂದು ಇನ್ನೊಂದು ಪ್ರಶ್ನೆ ಕೇಳ್ಬೇಕು ಅನ್ಕೊಂಡೆ. ಈಗ ಯೂಶ್ವಲಿ ಬೆಂಗಳೂರಿಗೆ, ನಾನು ಬೆಂಗಳೂರಿಗೆ ಬಂದಿದ್ದೀನಿ, ಸೇಮ್ ನಿಮ್ಮ ಥರನೇ ಒಂದು ರೂಮು, ಯಾರ್ದಲ್ಲಿ ರಿಲೇಟಿವ್ ಮನೆ, ಫ್ರೆಂಡ್ ಮನೆ ಇದ್ಕೊಂಡು, ಆಮೇಲೆ ಒಂದು ರೂಮ್ ಮಾಡಿಕೊಂಡು ಓತ್ಲಾ ಹೊಡ್ಕೊಂಡು, ಆಮೇಲೆ B M T B M T C ಬಸ್ಗಳಲ್ಲಿ ತಿರುಗಾಡ್ಕೊಂಡು, ದುಡ್ಡು ಇಲ್ಲದೆ, ಆಮೇಲೆ ಜಾಬ್ ಮಾಡಬೇಕು ಅಂತ ಜಾಬ್ ಇರಲಿಲ್ಲ ನನಗೂ ಕೂಡ. ನಾನು ಹೋಗಿ ಈ ಫ್ರೀ ಆ್ಯಡ್ಸ್ ಎಲ್ಲ ತೊಗೊಂಡು, ಅಲ್ಲಿ ನಂಬರ್ಗಳನ್ನ ತೊಗೊಂಡು, ಈ ಕಾಯಿನ್ಗಳನ್ನೆಲ್ಲ ಇಟ್ಕೊಂಡು ಕಾಯಿನ್ ಬೂತಲ್ಲಿ ಹೋಗಿ ಫೋನ್ ಮಾಡೋದು.
ಎಸ್, <laughs> ಸೇಮ್ ಸರ್ ಅದು.
ಸೇಮ್
ಆವಾಗಲೂ ಈ ನೈನ್ಟೀನಲ್ಲಿ ಇದೇ ಇದ್ದಿದ್ದು.
ಇದೇ ಇದ್ದಿದ್ದು ಬೇರೆ.
ಹಾಂ, ನೈನ್ಟೀನ್ ಟ್ವೆಂಟಿ ನೈನ್ಟೀನಲ್ಲಿ ಇದೇ ಇದ್ದಿದ್ದು ಕಾಯಿನ್ಸು. ಅದು ಸ ಫಿಫ್ಟಿ ನೈನ್ ಸೆಕೆಂಡ್ಸಿಗೆ ಕಟ್ಟಾಗ್ಬಿಡ್ತಾಯಿತ್ತು. ನಮ್ದು ಏನೇ ರಿಕ್ವೈರ್ಮೆಂಟ್ಸ್ ಇದ್ದರೂ ಫಿಫ್ಟಿ ನೈನ್ ಸೆಕೆಂಡ್ಸಲ್ಲೇ ಮುಗಿಸ್ಕೊಂಬಿಡ್ಬೇಕಿತ್ತು, ಹಾಗಿತ್ತು.
ಓಕೆ,
ಆದರೆ ತುಂಬ ಸ್ಟ್ರಗಲ್ಲು ಕೂಡ ಆಗಿದೆ ಅದು.
ಅಲ್ಲ, ಬಟ್ ಬಟ್ ನನ್ನ ಪ್ರಶ್ನೆ ಏನಂತಂದರೆ, ಈ ಟೈಮಲ್ಲಿ ಇನ್ನೊಂದು ಸಾಧ್ಯತೆ ಏನಂದರೆ, ಈಗ ನೀವು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ವರ್ಷ, ಇದು ಒಂಥರ ಬೇರೆ ವಯಸ್ಸು ಅಲ್ವಾ?
ಹೌದು ಹೌದು.
ನಿಮಗೆ ತುಂಬ ಆಮಿಷಗಳಿರ್ತವೆ ಲೈಫಲ್ಲಿ, ಫ್ರೆಂಡ್ಸ್ ಇರ್ತಾರೆ, ಪಾರ್ಟಿ ಇರುತ್ತೆ, ಇನ್ನೊಂದು ಇರುತ್ತೆ. ಅದೇ ಅದು ಹೆಂಗೆ ನೀವು ಅದನ್ನೆಲ್ಲ, ನಿಮಗೆ ಫ್ರೆಂಡ್ಸೇ ಆ ಥರ ಇರಲಿಲ್ವಾ ಹೆಂಗೆ? How do you?
ಇಲ್ಲ, ನಾನು ಶೇಷಾದ್ರಿಪುರಂ ಕಾಲೇಜ್ ಸೇರಿದಾಗ ನನಗೆ ಮಾರ್ನಿಂಗ್ ನಾನು ಪೇಪರ್ ಹಾಕ್ಲಿಕ್ಕೆ ಹೋಗ್ತಾ ಇದ್ದೆ.
ಓಕೆ
ಅದಾದಮೇಲೆ ನಂದು ಈಗಿದ್ದಿತ್ತು. ನಾನು ಅಲ್ಲಿಗೆ ಹೋಗಿದ್ದ ಕೂಡಲೇ ಆ ಕೆಲಸ ಸಿಕ್ಕಿದ ಕೂಡಲೇ ಸ್ಟಾಪ್ ಮಾಡಿದೆ. ಯಾಕೆ ನನಗೆ ಓದಲಿಕ್ಕೂ ಕೂಡ ಟೈಮ್ ಬೇಕಿತ್ತು, ಬರಲಿಕ್ಕೂ ಟೈಮ್ ಬೇಕಿತ್ತು. ಅಂದರೆ ಏನೋ ಗೊತ್ತಿಲ್ಲ, ತುಂಬ ಇವಾಗಲೂ ಅಷ್ಟೇ, ನೀವು ಐದು ವರ್ಷದ ಹೇಳಿದ್ರೆ ನಾನು ಹೇಳ್ತೀನಿ, ಹತ್ತು ವರ್ಷದ ಹೇಳಿದ್ರೆ ಹೇಳ್ಬಿಡ್ತೀನಿ. ನೆನಪಿನ ಶಕ್ತಿ ಜಾಸ್ತಿ ಇತ್ತು ನನಗೆ. ನನಗೆ ಓದಿನ ಕಡೆ ಇಂಟ್ರೆಸ್ಟ್ ಹಂಡ್ರೆಡ್ ಪರ್ಸೆಂಟ್ ಅನ್ನೋದಕ್ಕಿಂತ ಆ ಫ್ಯೂಚರ್ ಬಗ್ಗೆ ಜಾಸ್ತಿ ಬಂದ್ಬಿಡ್ತು ನನಗೆ ಬೆಂಗಳೂರು ಬಂದಿದ್ದ ಕೂಡಲೇ. ಹೇ, ನಾನು ಒಂದು ಬೈಕ್ ತೊಗೋಬೇಕು, ನಾನು ಒಂದು ಕಾರ್ ತೊಗೋಬೇಕು, ನಾನು ಒಂದು ಸೈಟ್ ತೊಗೋಬೇಕು, ನಾನು ಒಂದು ಮನೆ ಕಟ್ಟಬೇಕು, ಹೇ ನಾನು ಒಂದು ಚೆನ್ನಾಗಿರೋ ಆಫೀಸ್ ಮಾಡೋಕು, ಈ ಥರ ನಾನು ಲೈಫ್ ಬೆಳ್ಕೊಂಬಂದಿದ್ದು. ನನಗೆ ಬೇರೆ ಆ್ಯಕ್ಟಿವಿಟೀಸ್ ಕಾಣಿಸ್ತಾ ಇತ್ತು. ಹೇ, ನಾನು ಒಂದು ಒಳ್ಳೆ ಗರ್ಲ್ ಫ್ರೆಂಡ್ ಜೊತೆ ಓಡಾಡಬೇಕು, ನನ್ನ ಕ್ಲಾಸಲ್ಲಿ ನಡೀತಾ ಇರೋದು. ನನಗೆ ಒಂದು ಪಾನಿಪುರಿ ತಿನ್ನೋಕ್ಕೆ ಮೂರು ಜನ ಶೇರ್ ಮಾಡ್ಕೊಂಡು ತಿಂತಾ ಇದ್ವಿ. ಒಬ್ಬರು ರಘು ಅಂದ್ಬಿಟ್ಟು, ರಘುವೀರ್ ಅಂದ್ಬಿಟ್ಟು ಕನಕಪುರದವನು, ಒಂದು ಇನ್ನೊಂದು ಹುಡುಗಿ ಇದ್ರವರು ಕುಣಿಗಲ್ಲವರು ಶೀಲಾ ಅಂತ, ನಾನೊಂದು. ನಾವು ಮೂರು ಜನ ಏನು ಮಾಡ್ತೀವಿ, ಹಳ್ಳಿಯಿಂದ ಬಂದಿವರು, ನಮ್ಗೆ ಇಂಗ್ಲೀಷ್ ಅಷ್ಟೊಂದು ಬರಲ್ಲ. ಈ ನಿದ್ದವರೆಲ್ಲ ಸ ಫುಲ್ ಎಲ್ಲ ಇಂಗ್ಲೀಷ್ ಮಾತಾಡ್ತಾಯಿದ್ರು. ಕ್ಲಾಸ್ ಶುರುವಾದರೆ ಇಂಗ್ಲೀಷಲ್ಲಿ ನಡೀತಾ ಇತ್ತು. ನಮ್ಮನ್ನು ಕ್ವಶನ್ಸ್ ಕೇಳಿದವರೇ ಸಾಕು. ನಾವು ಆಲ್ಮೋಸ್ಟು ಸೆವೆಂತ್ ಹತ್ತು ಬೆಂಚ್ ಇದೆ ಅಂತಂದರೆ ಸೆವೆಂತ್ ಬೆಂಚಲ್ಲಿ ಕುತ್ಕೊಂಡಿರ್ತಾ ಇದ್ವಿ. ಕೇಳಿದವ್ರು ಅದು ಅಲ್ಲದೆ ನನ್ನ ಹೈಟ್ ಬೇರೆ ಕಡಿಮೆ ಇದ್ದೆ, ಕೇಳಿದವ್ರೆ ಸಾಕು, ಎಲ್ಲಿ ಕ್ವಶನ್ಸ್ ಕೇಳ್ಬಿಟ್ರೆ ಏನೂ ಬರೋದಿಲ್ವಲ್ಲ ಅಂತ ಅವ್ರು ಬರೀ ಮನೆಗೆ ಹೋಗಿ ನಾವು ನೋಡೋದು ಜಾಸ್ತಿ, ಅದನ್ನೆಲ್ಲ ಬೇರೆ ಹತ್ರ ನೋಟ್ಸ್ ತಗೊಂಡು. ಆ ಥರ ನಾವು ಲೈಫ್ ಸ್ಟೈಲ್ ಬಂದಾಗ ಸಂಜೆ ಆಯಿತು ಅಂದರೆ, ಮಧ್ಯಾಹ್ನ ಆಯಿತು ಅಂದರೆ ಅಲ್ಲಿ ನಮ್ಮ ಕಾಲೇಜ್ ಶೇಷಾದ್ರಿಪುರಂ ಕಾಲೇಜಲ್ಲಿ ಪಾರ್ಕಲ್ಲಿ ಪಾನಿಪುರಿ ಹಾಕೋರು, ರಂಗಣ್ಣ ಅಂತ ಸಮಥಿಂಗ್ ಅವ್ರು, ಇವತ್ತು ನಂಗಿದೆ. ಯಾವಾಗಲೂ ಅಲ್ಲಿ ಕುತ್ಕೊಳ್ಳೋದು, ಹತ್ತು ರೂಪಾಯಿ ತೆಗಿಯೋದು ನೋಡೋದು, I think five rupees ಏನೋ ಸಿಕ್ಸ್ ರುಪೀಸ್ ಇತ್ತು, ತೆಗಿಯೋದು ನೋಡೋದು. ಆಗ ಅವನ ಹತ್ರ ದುಡ್ಡಿದ್ರೆ ನಾನು ಇವತ್ತು ಕೊಡಿಸೋವಂಥದ್ದು ಒಂದು ನೆಕ್ಸ್ಟ್ ವೀಕ್ ಅವ್ನು ಕೊಡಿಸೋವಂಥದ್ದು. ಈ ಥರ ಇದ್ದಿದ್ದು ನಮ್ಮ ಸ್ಟೈಲ್. ನಮ್ಮ ಅವನು ಕೂಡ ಪಾರ್ಟ್ ಟೈಮ್ ಕೆಲಸ ಮಾಡ್ತಿದ್ದ. ನನಗೆ ಇನ್ನೂ ಜ್ಞಾಪಕ ಇದೆ, ಎ ಎ ಎ ಎಂಟರ್ಪ್ರೈಸಸ್ ಅಂತ ಮಲ್ಲೇಶ್ವರಂ ಬನ್ವರ್ಡ್ ಮೇಲ್ಗಡೆ. ಸಿ ನಾನು ಯಾವಲ್ಲಲ್ಲಿ ಹೋಗೋದು, ಅವ್ನಿಗೆ ಸ್ವಲ್ಪ ದುಡ್ಡುಗಳು ಸಿಗ್ತಾಯಿತ್ತು. ಅದು ಇದು ಅವರು ಅವ್ರ ಮಾವನೇ ಅಲ್ಲಿ ಸಿ ಎ ಆಗಿದ್ರು, ಅಲ್ಲಿ ಕೆಲಸ ಮಾಡ್ತಾಯಿದ್ದ. ಹಾಗಾಗಿ ಬಂದು ಅದು ಅದು ಮಾಡ್ಕೊಳ್ತೀವಿ, ಅವನೊಂದು ವೀಕು ನಾನೊಂದು ವೀಕು. ಈ ಥರ ಪಾನಿಪುರಿ ತಿನ್ಬೇಕಾದ್ರೂ ಹತ್ತು ಸಲ ಯೋಚನೆ ಮಾಡ್ತಾಯಿದ್ವಿ, ತಿನ್ನೋದಾ ಬೇಡವಾ ಅಂತ.
okay okay
ಈ ಥರ ಲೈಫ್ ಸ್ಟೈಲು. ನಮಗೂ ಆಸೆಗಳಿದ್ವು, ನಾವು ಒಳ್ಳೆ ಬಟ್ಟೆ ಹಾಕೋಬೇಕು. ನಾನು ಒಂದು ವರ್ಷಕ್ಕೆ ಮೂರು ಜೊತೆ ಬಟ್ಟೆ ಮೇಲೆ ನಾನು ತಗೊಂಡಿದ್ದು ಇಷ್ಟೇ ಇಲ್ಲ, ಅದನ್ನೇ ವಾಶ್ ಮಾಡೋದು, ಅದನ್ನೇ ಹಾಕ್ಕೊಳ್ಳೋಂಥದ್ದು, ಅದನ್ನೇ ಪ್ಯಾಂಟು, ಅದನ್ನೇ ಇದು, ಈ ಥರ ಲೈಫ್ ಸ್ಟೈಲ್.
okay
ನಾನು ಮಲ್ಲೇಶ್ವರಂ ಸೈಕಲ್ ತುಳ್ಕೊಂಡು ಹೋಗ್ತಾಯಿದ್ದೆ, ನಂದಿನಿ ಲೇಔಟಿಂದ ಅಲ್ಲಿಗೆ ಸೈಕಲಲ್ಲಿ ಹೋಗ್ತಾಯಿದ್ದೆ ನಾನು. ಸೈಕಲಿಂದ ಬಂದು ನಾನು ಸೈಕಲ್ ಟ್ರಾವೆಲ್ ಮಾಡ್ತಾಯಿದ್ದೆ. ಈ ಕಂಪನಿ ಸೇರಿದ್ಮೇಲೆ ನಾನು ಗಾಡಿ ತೊಗೊಂಡಿದ್ದು. ಹೀಗೆ ನಮಗೆ ಅವಕಾಶ ಸಿಗಲಿಲ್ಲ, ಮಾಡಬಾರ್ದು ಅನ್ನೋ ಆಸೆ ಇರಲಿಲ್ಲ ಅಂತಲ್ಲ, ಅದಕ್ಕೆ ಬೇಕಾಗಿರೋಂಥ ಅವಕಾಶ ಸಿಗಲಿಲ್ಲ, ಹಾಗಾಯಿತು. ಮತ್ತು ಜವಾಬ್ದಾರಿ ಜಾಸ್ತಿ ಆಯಿತು. ಬಿಟ್ಟಿದ ತಕ್ಷಣ ಕಂಪನಿ ಮಾಡಿದ ಕೂಡಲೇ ಜವಾಬ್ದಾರಿ, ಸ್ಟ್ರಗಲ್, ಒಂದು ವರ್ಷ ಆಲ್ಮೋಸ್ಟ್ ಝೀರೋ ಆರ್ಡರ್, ಸಂಪಾದನೆ ಮಾಡಿದ್ದೆಲ್ಲ ಖಾಲಿ.
so two ಟೆನ್ನಲ್ಲಿ ಶುರು ಮಾಡಿದ್ದು ನೀವು, ಟೆನ್ ಬೈ ಟೆನ್ನಲ್ಲಿ ಶುರು ಮಾಡಿದ್ರಿ ಅಂತ ಹೇಳಿದ್ದು, ಎಲ್ಲಿ ಶುರು ಮಾಡಿದ್ದು ಅದನ್ನು?
ಹಂಪಿ ನಗರ ವಿಜಯನಗರದಲ್ಲಿ ಮಾಡಿದ್ವಿ. ಒಂದು ತ್ರೀ ತೌಸಂಡ್ ರುಪೀಸ್, ಒಂದು ನಾಲ್ಕು ಸಾವಿರ ರೂಪಾಯಿ ಟೇಬಲ್ಲು, ಎರಡು ಚೇರು, ಒಂದು ಚೇರ್ ತಗೊಂಡು ಇಬ್ಬರು ಪಾರ್ಟ್ನರ್ಶಿಪ್ಪಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಮಾಡಿದ್ವಿ, ಸ್ಟ್ರಗಲ್ ಅದಾಯಿತು. ಒಂದು ಒಂದು ವರ್ಷ ಆರು ತಿಂಗಳು ಏನೂ ಇರಲಿಲ್ಲ.
ಓಕೆ
ಆರು ತಿಂಗಳಾದಮೇಲೆ ನಮ್ಮ ಅದೇನೆ ಯಾವುದಕ್ಕೂ ಹಿಂದೆ ನೋಡಬಾರ್ದು ಅಂತಾರಲ್ಲ, ಸ್ಟಾರ್ಟ್ ಮಾಡಿದ್ಮೇಲೆ ಅಫ್ಕೋರ್ಸ್ ನಮ್ಮ ಪ್ರಯತ್ನ ಪಟ್ಟರೆ ಸಕ್ಸಸ್ ಬಂದೇ ಬರುತ್ತೆ ಅನ್ನೋಗೆ ಹೋಗ್ತಿದ್ವಿ.
ಯಾರೋ ಒಬ್ರು ಕರೆದು ಆರ್ಡ್ರ್ ಕೊಟ್ಟರು, ನಿಮ್ಮಲ್ಲಿ ನಿಮ್ಮ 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 ಕಾನ್ಫಿಡೆನ್ಸಿಗೆ ಆರ್ಡ್ರ್ ಕೊಡ್ತಾ ಇದ್ದೀನಿ ಅಂತ ಒಳ್ಳೆ ಪ್ರೈಸ್ ಕೊಟ್ಬಿಟ್ಟು, ರಘುವನ್ನ ಕಸ್ಟಮರು ನಮ್ಮದು ಮೊದಲೇ ಆರ್ಡ್ರು ಕೊಡಿಗೆಹಳ್ಳಿ ಇದು ಬರುತ್ತಲ್ಲ, ಅದು ಓಲ್ಡ್ ಏರ್ಪೋರ್ಟ್ ರೋಡಲ್ಲಿ ಲೀಲಾ ಪ್ಯಾಲೇಸ್ ಬ್ಯಾಕ್ ಸೈಡ್ ಇವತ್ತಿಗೂ ಇದೆ.
ಮೊದಲನೇ ಆರ್ಡ್ರ್ ಅದೇನಾ?
ನನ್ನ ಫಸ್ಟ್ ಆರ್ಡರ್ ಇವತ್ತಿಗೂ ಇದೆ. ಎರಡು ಲಿಫ್ಟ್ ಆರ್ಡರ್ ಕೊಟ್ಟರು ಅವ್ರು, ಜಯನಗರಲ್ಲೊಂದು ಅಲ್ಲೊಂದು. ದುಡ್ಡು ಕೊಟ್ಬಿಟ್ಟು ನಿಮ್ಮ ಕಾನ್ಫಿಡೆನ್ಸ್ ಇದೆ, ಕರೆದ್ರು ನೋಡಿದ್ರು. ನಾನು ದಿನ ಹೋಗ್ತಾ ಇದ್ವಿ, ಕೊಡಿ ಸರ್ ಒಂದು ಚಾನ್ಸ್ ಕೊಡಿ, ನಾವು ಮಾಡ್ತೀವಿ, ಒಂದು ಚಾನ್ಸ್ ಕೊಡಿ ಅಂತ ಕೇಳೋದು. ಒಂದು ಹದಿನೈದು ದಿನ ಆದಮೇಲೆ ನಮ್ಗೆ ಕರೆದ್ರು. ನಾನು ಬೈದು ಕಳಿಸಿದ್ರು ನೀನು ಹೋಗಿಲ್ವಲ್ಲ ಮಾರಾಯ, ನೀನು ಕೊಡೋಣ ನೋಡೋಣ, ಒಂದು ಕಾನ್ಫಿಡೆನ್ಸ್ ನಿನ್ನ ಮುಖದಲ್ಲಿ ಅದಿದೆ ಅಗ್ರೆಸಿವ್ನೆಸ್ಸು, ನೀನೆಲ್ಲ ಹೋಗ್ತೀಯ ಮಾರಾಯ ಅಂತ ಇವತ್ತು ನನ್ನ ಕಿವಿಗೆ ಒಯ್ಯನಂತೆ. ಅದೇ ಕ್ಲೈಂಟ್ಸು ನಂಗೆ ಲಾಸ್ಟ್ ಎಕ್ಸಿಬಿಷನಾಗಿ ಬಂದಿದ್ದರು, ತುಂಬಾ ಖುಷಿ ಪಟ್ಬಿಟ್ಟು ಹೋದರು. ರಘು ಅನ್ನೋ ಕಸ್ಟಮರ್ ಅವರು ಕೂಡ, ಅವರು ಮತ್ತಿಕೆರೆ ಇರುವಂಥದ್ದು. ಸಿ ಬಂದು ಒಂದು ಚಾನ್ಸ್ ಕೊಟ್ಟರು. ಚಾನ್ಸ್ ಕೊಟ್ಟಾದಮೇಲೆ ತುಂಬ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಂಡ್ವಿ, ತುಂಬ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಂಡ್ವಿ. ಅದು ತಗೊಂಡು ಒಂದು ತ್ರೀ ಮಂತ್ಸಲ್ಲೇ ಫಿಫ್ಟಿ ಅರೌಂಡ್ ಒಂದು ತರ್ಟಿ ಪ್ಲ ತರ್ಟಿ ಪ್ಲಸ್ ಲಿಫ್ಟ್ ಆರ್ಡರ್ ಮಾಡಿಬಿಟ್ವಿ. ತೊಗೊಂಡು ಏನು ಮಾಡೋದು, ನಾವೇ ಲೋಡ್ ಮಾಡಿಸ್ಕೊಳ್ಳೋದು, ನಾವೇ ಅನ್ಲೋಡ್ ಮಾಡೋದು. ಆ ಕ್ಲೈಂಟ್ಸಿ ಹೋ ಆ ಕಡೆ ಹೋದಾಗ ಅನ್ಲೋಡ್ ಮಾಡೋದು, ಇದ್ದಂತೆ ವೆಯ್ಟ್ ಮಾಡೋದು, ಲೇಬರ್ ಬರ್ತಾರೆ ಸರ್ ಅಂತ. ಹಾಗೆ ನಾವು ಸ್ಟ್ರಗಲ್ ಪಟ್ಟಿದ್ದ ರೀತಿ ಹಂಗಿತ್ತು.
ಓಕೆ
ಹಾಗಾಗಿ ನಾನು ಅದಕ್ಕೆ ಹೇಳಿದೆ, ಆಮೇಲೆ ಲಿಫ್ಟ್ ಮ್ಯಾನ್ ಸರ್ ಅಂತ ನನಗೆ. ಆಮೇಲೆ ನಾವೇ ಬ್ರೇಕ್ ಡೌನ್ಸ್ ಅಟೆಂಡ್ ಮಾಡೋದು, ನಾನೇ ಸರ್ವಿಸ್ ಮಾಡೋದು. ಮಂತ್ಲಿ ಸರ್ವಿಸ್ ಇರುತ್ತೆ ನಮ್ಮದು ಲಿಫ್ಟ್, ತರ್ಟಿ ಡೇಸ್ ಒನ್ಸ್ ಏನೋ ಅದು ಸೇಫ್ಟಿ ಚೆಕ್ ಮಾಡೋದು, ಕ್ಲೀನಿಂಗ್ ಮಾಡೋದು, ಅದನ್ನೆಲ್ಲ ನಾನೇ ಮಾಡ್ತಾಯಿದ್ದೆ. ಹಾಗೆ ಮಾಡಿಕೊಂಡು ಅವರು ಒಂದು ಫೋರ್ ಫೈವ್ ಮಂತ್ಸ್ ಆಗ್ತಿ ಒಂದು ಒಂದು ವರ್ಷ ಆಗ್ತಿದ್ದಂಗೆ ಅಷ್ಟೊಂದು ಅಗ್ರೆಸಿವ್ ಕಾಣಿಸ್ತಿಲ್ಲ ಅಂತ ಪಾರ್ಟ್ನರ್ ಬಿಟ್ಬಿಟ್ಟ.
ಓಕೆ ಓಕೆ ಓಕೆ
ಸುಮಾರು ಅದಾದಮೇಲೆ ಇನ್ವೆಸ್ಟ್ ಮಾಡಿದೆ, ಬರೋ ದುಡ್ಡೆಲ್ಲನೂ ತೆಗೆದು ಪ್ರೊಡಕ್ಷನ್ ಕಮ್ ಸ್ಟಾರ್ಟ್ ಮಾಡಿದೆ ನಾನು ಇಲ್ಲೇ ಪೀಣ್ಯದಲ್ಲಿ. ಅಲ್ಲಿ ಆಫೀಸು, ಇಲ್ಲೊಂದು ಪ್ರೊಡಕ್ಷನ್ ಅಂತ ಹತ್ತು ಟೆನ್ ಬೈ ಟೆನ್ ಹೋಗಿ ತೌಸಂಡ್ ಟು ಹಂಡ್ರೆಡ್ ಸ್ಕ್ವೇರ್ ಫೀಟಿಗೆ ಬಂತು, ಅರೌಂಡ್ ತೌಸಂಡ್ ಸ್ಕ್ವೇರ್ ಫೀಟಿಗೆ.
ಎಲ್ಲ ಅಲ್ಲೇ.
ನಾಗರಬಾವಿ ರವಿ ಜಿಮ್ ರೋಡಿಗೆ ಬಂತು. ಅಲ್ಲಿ ನಮ್ಮ ಲಿಫ್ಟ್ ಹಾಕ್ಕೊಂಡು ಅಲ್ಲೇ ಬಿಲ್ಡಿಂಗಲ್ಲಿ ಲಿಫ್ಟ್ ಹಾಕ್ಕೊಂಡು ರೆಂಟ್ಗಿದ್ವಿ. ಅಲ್ಲಿ ಕಡಿಮೆ ಇಂಟ್ರ ಬಾಡಿಗೆ ಇದ್ದಿದ್ದು, ಇಲ್ಲಿ ಅರೌಂಡ್ ಒಂದು ಟ್ವೆಂಟಿ ಫೈವ್ ತೌಸಂಡ್ಗೆ ಬಂದ್ವಿ. ಯಾವಾಗ ಟೂ ತೌಸಂಡ್ ಲೆವೆನ್ ಎಂಡಿಗೆ ಬಂದ್ವಿ, ಒಂದೊಂದು ಕಾಲು ವರ್ಷ ಆದಮೇಲೆ. ಅಲ್ದಾದ್ಮೇಲೆ ಪಾರ್ಟ್ನರ್ ಬಿಟ್ಬಿಟ್ಟ, ನಾನೇ ಸಪ್ರೇಟ್ ಮಾಡ್ತೀನಿ, ಇಷ್ಟು ಇನ್ವೆಸ್ಟ್ ಆಯಿತು, ಮತ್ತು ಇದಕ್ಕೆ ಸಾಲಗಳ, ಯಾಕಂದರೆ ಅದು ಇದು ಸ್ವಲ್ಪ ಇನ್ಫ್ರಾಸ್ಟ್ರಕ್ಚರ್ಗೆಲ್ಲ ಸಾಲ ತಂದು ಮಾಡಿದ್ವಿ, ಎಲ್ಲ ನಮ್ಮ ಮೇಲೆ ಬರೆ ಹೊರ ಹೊರೆ ಇಟ್ಟು ಹೋದರು. The fine, ನಾನು ಕಂಪನಿ ಬೇಕಾ ಇಲ್ಲ ಈ ಬರೆ ಹೊರೆ ಬೇಕಾದಾಗ ನನ್ನ ಕಂಪನಿ ಬ್ರ್ಯಾಂಡ್ ಇರಲಿ ಅಂದ್ಬಿಟ್ಟು ಇಳಿಸ್ಕೊಂಡ್ವಿ. ಟೂ ತೌಸಂಡ್ ಫಿಫ್ಟೀನ್ ಆದಮೇಲೆ, ನನ್ನ ಮದುವೆ ಆದಮೇಲೆ ನಾನು ಪ್ರೈವೇಟ್ ಲಿಮಿಟೆಡ್ ಮಾಡಿದ್ದು.
ಓಕೆ, ಐದು ಐದು ವರ್ಷ ನೀವು ಪ್ರೈ ಹ್ಞೂ ಹ್ಞೂ
ಅಲ್ಲಿವರೆಗೂ ಪಾರ್ಟ್ನರ್ಶಿಪ್, ಹಾಂ ಪಾರ್ಟ್ನರ್ಶಿಪ್ಪಲ್ಲೇ ಇತ್ತು. ಅದಾದಮೇಲೆ ಕಳಿಸಿ ನಾನು ಒಬ್ಬನೇ ಮಾಡಿದೆ. ಅವಾಗ ಫರ್ಮ್ ಬಂದು ನಾನು ಇಂಡಿವಿಜುವಲ್ ಫರ್ಮ್ಗೆ ಹಾಕ್ಕೊಂಡು ಒಬ್ಬನೇ ಆಗಿಬಿಟ್ಟು ಮಾಡಿದೆ. ಸಣ್ಣದಾಗಿ ಫ್ಯಾಕ್ಟ್ರಿ ಮಾಡಿದ್ವಿ, ಪ್ರೊಡಕ್ಷನ್ನು ಮಾಡಿಸೋದು. ಮುಂದೆ ಈ ಹಂತಕ್ಕೆ ಬರಲಿಕ್ಕೆ ಮೇಯ್ನ್ ಕಾರಣ ನಮ್ಮ ಎಂಪ್ಲಾಯೀಸ್. ಎಂಪ್ಲಾಯೀಸ್ ಏನಿದ್ರೆ ಅವತ್ತಿಂದ ಇವತ್ತವರೆಗೂ ಇರೋದು ಇದ್ದಾರೆ ನನ್ನ ಕಂಪನಿನಲ್ಲಿ, ಇವತ್ತಿಗೂ ಇದ್ದಾರೆ.
ಓಕೆ
ಮಧ್ಯೆ ಹೋಗಿ ಮತ್ತೆ ಈಗ ಬಂದು ಜಾಯ್ನ್ ಆಗಿದ್ದಾರೆ. See come employees are assets ನಮ್ಮ ಕಂಪನಿಗೆ ಮೇಯ್ನ್ ಬೆನ್ನೆಲುಬು. ನನ್ನ ಮದುವೆ ಆಗೋವರೆಗೂ ಎಂಪ್ಲಾಯೀಸು, ಮದುವೆ ಆದಮೇಲೆ ಎಂಪ್ಲಾಯೀಸ್ ಮತ್ತು ನನ್ನ ನನ್ನ ಲೈಫು ಪಾರ್ಟ್ನರ್ ಏನಿದಾರಲ್ಲ ಇವರು ಮೇಘನಾ ಅವರು, ಹಾಗೆ ಸ್ಟಾರ್ಟ್ ಆಗಿರೋಂಥದ್ದು.
Okay okay
ಅದು ನಮಗೆ ಅದು ಹೀಗೆ ಮಾಡಬೇಕು ಅಂತ ನಾನು ಅಂದ್ಕೊಂಡು ಮಾಡಲಿಲ್ಲ, ಮಾಡೋದನ್ನ ಅಚ್ಚುಕಟ್ಟಾಗಿ ಮಾಡೋಣ ಅಂತ ಹೇಳಿ ಹಂಗೆ ಹೋಗಿದ್ದಂಥದ್ದು.
very nice, very nice.
ಆವಾಗೆಲ್ಲ ನಮಗೊಂದು ಒಂದು ವರ್ಷಕ್ಕೆ ಒಂದು ಹದಿನೈದು ಲಿಫ್ಟು, ಒಂದು ಹದಿನಾರು ಲಿಫ್ಟು, ನೆಕ್ಸ್ಟ್ ಇಯರ್ ಒಂದು twenty five, next year fifty annum ನಾನು ಹೇಳ್ತಿರೋಂಥದ್ದು, ನೆಕ್ಸ್ಟ್ ಇಯರ್ ಹಾಗೆ ಬಂದಿದ್ದಂಥದ್ದು.
ಹಾಗೆ ಬಂದಿರೋದು ಈಗ ತಿಂಗಳಿಗೆ ನೂರ ಐವತ್ತರಿಂದ ಜಾಸ್ತಿ ಮಾಡ್ತಾ ಇದ್ದೀರಾ.
<laughs> ಹೌದು, ನಾನು ಹನ್ನೊಂದು ವರ್ಷ ಮಾಡಿದ್ದು ಒಂದು ವರ್ಷಕ್ಕೆ ಮಾಡ್ತಾಯಿದ್ದೀವಿ ಇವಾಗ.
ಓಕೆ
ಲೆವೆನ್ ಇಯರ್ಸ್ ನಾನು ಏನು ಅಚೀವ್ ಮಾಡಿದ್ವಿ, ನಾನು ತೌಸಂಡ್ ಲಿಫ್ಟ್ ಕ್ರಾಸ್ ಮಾಡಲಿಕ್ಕೆ ಲೆವೆನ್ ಇಯರ್ಸ್ ಬೇಕಾಯಿತು. ಇನ್ನು ತೌಸಂಡ್ lifts ಕ್ರಾಸ್ ಮಾಡೋಕ್ಕೆ ಒಂದು ವರ್ಷ ಸಾಕಾಯ್ತು ನಮಗೆ. ಆ ಥರ ಪ್ರತಿ ವರ್ಷವೂ ನಮ್ಮದು more than thousand five hundred lifts ಇರುತ್ತೆ. ಆ ಥರ ಈ ಹಂತಕ್ಕೆ ಬರಲಿಕ್ಕೆ ಟೂ ತೌಸಂಡ್ ಫಿಫ್ಟೀನು ಮದುವೆಗಿಂತ ಮುಂಚೆ ಇಲ್ಲೊಂದು ರೆಂಟಲ್ಲಿದ್ದೆ ನಾನು, ಫ್ಯಾಕ್ಟ್ರಿಲೇ ಬಂತಲ್ಲ ಅಂದ್ಬಿಟ್ಟು ನಾಗರಬಾವಿ ಕೆ ಇದು ಮಾಡ್ಕೊಂಡು ಫ್ಯಾಕ್ಟ್ರಿ ಪಕ್ಕಕ್ಕೆ ನಾನು ಮಾಡಿದೆ. ಆಗ ಇವ್ರು ಮ ನನ್ನ ವೈಫ್ ಮನೆ ಪಕ್ಕ ಒಂದು ರೆಂಟ್ ಮನೇಲಿದ್ದೆ.
ಓಕೆ.
ಆ ರೆಂಟ್ ಮನೆ ಎಲ್ಲಿದ್ದೆ ಅಂತಂದರೆ, ನೀವೇನು ನಾವು ಕೂತಿದ್ದೀವಿ ಈಗ ಆಫೀಸು, ಇದು ಅಟ್ಯಾಚ್ಡ್ ಬಿಲ್ಡಿಂಗಲ್ಲೇ ಇದ್ದೆ. ಇಲ್ಲಿ ಕ್ರಿಕೆಟ್ ಆಡ್ತಿದ್ವಿ ನಾವು, ಕೆಲಸ ಮುಗಿಸ್ಕೊಂಡು ಬಂದು ಇದು ಖಾಲಿ ಸೈಟು, ಕ್ರಿಕೆಟ್ ಆಡ್ತಾಯಿದ್ವಿ ನಾವು. ಅವ್ರು ದಿನಾ ಬೈಯರು ಇಲ್ಲಿ ಅಕ್ಕಪಕ್ಕ ಮನೆಯವರು, ಏಯ್ ಇಲ್ಲೆಲ್ಲ ಸೌಂಡ್ ಬರ್ತದೆ ಇದು ಮಾಡಿ ಅಂತ. ಸಂಡೇ ಬಂತು ಇಲ್ಲಿ ಕ್ರಿಕೆಟ್ ಆಡ್ತಾಯಿದ್ವಿ. ಆಗ ಅವ್ರ ಮನೆ ಇದ್ದಾಗ ನಾನು ಅವರು ಅವರೇ ನನಗೆ ಮದುವೆ ಮಾಡ್ಕೊ ನಮ್ಮ ಫ್ಯಾಮಿಲಿ ಇದ್ದಾರೆ ಅಂತ ಹೇಳ್ತಾ ಇದ್ದಿದ್ದು.
ಲವ್ ಮ್ಯಾರೇಜಾ ನಿಮ್ಮದು?
ಲವ್ ಮ್ಯಾರೇಜ್ ಅಲ್ಲ ಇದೊಂಥರ, ಬೇರೆಯವ್ರನ್ನ ಅವರೇ ತೋರಿಸ್ತಿದ್ರು ಅವ್ರ ಅಮ್ಮ.
ಓ ಹಾಗೆ.
ನನಗೆ ಇವ್ ಇವ್ರ ಜೊತೆ ನನ್ನ ವೈಫ್ ಜೊತೆನೇ ಅವ್ರ ಅಮ್ಮನ ಜೊತೆ ಹೋಗಿ ಬೇರೆ ಹುಡುಗಿ ನೋಡ್ಕೊಂಬಂದಿದ್ವಿ.
ಓಕೆ.
ಅವ್ರು ನಮ್ಮ ಫ್ಯಾಮಿಲಿಯಲ್ಲಿ ಮಾಡ್ಕೊಳ್ಳಿ, ಒಳ್ಳೆ ಹುಡುಗ, ಸಿಕ್ಕ ಕಷ್ಟದಿಂದ ಬಂದಿದ್ದಾರೆ, ಅವ್ರ ಫ್ಯಾಮಿಲಿ ಆ ಥರ ಹೇಳಿ ಬಂದಿದ್ದು. ನನಗೆ ಆವಾಗ ನಮ್ಮ ತಂದೆ ಏನು ಮಾಡಿದ್ರು, ನಿಮ್ಮ ಮಗಳೇನು ಮಾಡ್ಕೊಳ್ತೀವಿ, ನೋಡಿದ್ದೀವಿ ನಾವು ಸುಮಾರು ಒಂದು ಎರಡು ಮೂರು ವರ್ಷ, ಈ ಹುಡುಗಿನ ನಾವು ಮಾಡ್ಕೊಳ್ತೀವಿ ಅಂತ ಕೇಳಿದಾಗ ಅವ್ರ ಫ್ಯಾಮಿಲಿಯೆಲ್ಲ ರಿಜೆಕ್ಟ್ ಮಾಡಿದ್ರು. ಏನೂ ಇಲ್ಲ, ಸೈಟ್ ಇಲ್ಲ, ಮನೆ ಇಲ್ಲ. ಇವ್ರ ಅಮ್ಮಗೆ ಕಾನ್ಫಿಡೆನ್ಸ್ ಜಾಸ್ತಿ, ಏ ಏನೋ ಮಾಡ್ತಾರೆ, ಝೀರೋಯಿಂದ ಬಂದಿರೋದು, ಇವಾಗ ಆಲ್ರೆಡಿ ಕಂಪ್ನಿ ಬೆಳೆಸಿ ಇಲ್ಲಿಗೆ ಬಂದಿದ್ದಾರೆ, ಏನೋ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ ಅಂತ ಇತ್ತು. ಹಾಗಾಗಿ ಎಲ್ಲರನ್ನು ರಿಜೆಕ್ಟ್ ಮಾಡಿ ಆ ಮಾತನ್ನ ನನಗೆ ಮದುವೆ ಮಾಡಿದ್ವಿ. ಅಂತ ಚೆನ್ನಾಗಿ ಆ ಸ್ಟೇಜ್ಗೆ ಆಲ್ರೆಡಿ ಟೂ ತೌಸಂಡ್ ಫಿಫ್ಟೀನ್ ಒಂದು ಹಂತದಲ್ಲಿದ್ವಿ. ಬಟ್ ಪ್ರಾಪರ್ಟಿ ಏನೂ ಮಾಡಿರಲಿಲ್ಲ ನಾನು. ಇಲ್ಲ ಇದನ್ನು ಒಳ್ಳೆ ಕಂಪನಿ ಬ್ರ್ಯಾಂಡಾಗಿ ಮಾಡಿದ್ವಿ, ಇದ್ರ ಕಡೆ ಗಮನ ಇತ್ತು. ಆಮೇಲೆ ಅದಾದಮೇಲೆ ಅವ್ರು ಬಂದಮೇಲೆ ಕಂಪ್ಲೀಟ್ ನನ್ನ ವರ್ಕಲ್ಲಿ ಏನಿರುತ್ತೆ ಡಿಸೈನ್ಸ್ ಆಗ್ಬೋದು, ಏನು ಇಷ್ಟೊಂದು ಡಿಸೈನ್ಸ್ ಎಲ್ಲ ಅಂತ ಕೇಳಿದ್ರಲ್ಲ, ಅದು ಮೇಯ್ನ್ ಕಾರಣ ನನ್ನ ವೈಫೇ, ಎಲ್ಲ ಅವ್ರದ್ದೇನೆ ಡಿಸೈನ್ಸ್. ಈ ಬಿಲ್ಡಿಂಗ್ ಏನು ಇಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಯಾರು ಬಂದು ಹೇಳಿದ್ರೆ ಅದು ಡಿಸೈನು ಕೂಡ ಅವರೇನೆ. ಅವ್ರು ಬಿ ಇ ಸಿವಿಲ್ ಮತ್ತು ಎಮ್ ಕಾಮ್ ಕೂಡ ಈಗ ರೀಸೆಂಟ್ ಮದುವೆ ಆದಮೇಲೆ ಸಿವಿಲ್ ಮಾಡಿದ್ರು ಬಿ ಇ. ಮದುವೆ ಆದಮೇಲೆ ಕೂಡ ಈಗಲೂ ಎಮ್ ಕಾಮ್ ಕಂಪ್ಲೀಟ್, ಸಾರಿ ನಮ್ಮ ಎಮ್ ಟೆಕ್ ಕಂಪ್ಲೀಟ್ ಮಾಡಿದ್ರು ಮದುವೆ ಆದಮೇಲೆ.
ವೆರಿ ನೈಸ್.
ಎಲ್ಲರೂ ಅದನ್ನು ಹೇಳ್ತಾರೆ, ಈ ಮದುವೆ ಆದಮೇಲೆ ಮಗು ಮಾಡ್ಕೋಬೇಕಲ್ಲ, ಏನು ಓದಿಸ್ಕೊಂಡಿದ್ಯಾ, ಹಳ್ಳಿ ಕಡೆ ಗೊತ್ತಲ್ಲ ಅದು, ಮಾಡಲಿ ಅಂತ ಅದು ಈಗ ಹೆಲ್ಪ್ ಆಗ್ತಿದೆ. ಈಗ ನಾನು ದುಬೈಲಿ ಬ್ರಾಂಚಸ್ ಮಾಡೋಕ್ಕೆ ನಾನು ಆ ಕಡೆ ಹೋಗ್ತೀನಿ ಅಂದರೆ ಅಫ್ಕೋರ್ಸ್ ಎಲ್ಲ ಇವರೇ ನೋಡ್ಕೊಳ್ಳೋದು. ಅದು ಫೈನಾನ್ಸ್ ಮತ್ತು ಡಿಸೈನ್ಸ್, ಈ ಎರಡು ಮೇಯ್ನ್ ಬೆನ್ನೆಲುಬು ನಮ್ಮ ಕಂಪನಿಗೆ. ಎಲ್ಲಿ ಅಕೌಂಟ್ಸ್ ಚೆನ್ನಾಗಿರುತ್ತೆ ಆ ಕಂಪನಿ ಚೆನ್ನಾಗಿರುತ್ತೆ, ಎಲ್ಲಿ ಡಿಸೈನ್ಸ್ ಚೆನ್ನಾಗಿರುತ್ತೆ ಅದು ಚೆನ್ನಾಗಿರುತ್ತೆ ಅನ್ನೋಗೆ ಇಲ್ಲಿಗೆ ಬಂದು ಇಲ್ಲಿಗೆ ಕೂತ್ಕೊಂತು. ಇದಾದಮೇಲೆ ಹಾಗೆ ಅವರು ಜಾಯ್ನ್ ಆದಮೇಲೆ ನಮ್ಮದು ಲೈಫು ಬೇರೆ ಥರ ಸುಗಮವಾಗಿ ಹೋಗ್ತಿದೆ.
ನಾನು ಮೇಘನಾ ಅವ್ರ ಜೊತೆ ಕೂಡ ಮಾತಾಡ್ತೀನಿ ಸ್ವಲ್ಪ ಹೊತ್ತು ನಂತರ.
Yes sir.
But ನಾನು ವಾಪಸ್ ಟೂ ತೌಸಂಡ್ ಫಿಫ್ಟೀನಿಗೆ ಬಂದು ನೀವು ಅದಾದ ನಂತರ ಈಗ ಹತ್ತು ವರ್ಷ ಆಯ್ತು ಮತ್ತೆ. ಸೊ ನಿಮಗೆ ಒಂದು ಬ್ರೇಕ್ ಅಂತ ಸಿಕ್ಕಿದ್ದು ಅಥವಾ ನಿಮ್ಮ ಊಹೆ ಮೀರಿ ಬೆಳೆದದ್ದು ಯಾವಾಗ ಗೌಡ್ರೆ?
ಸರ್, ನಂದು ಒಂದು ನಾವು ನಮ್ಮ ಕಂಪನಿ ಲೈಸೆನ್ಸ್ ಬಂದು ಎ ಎ ಕ್ಲಾಸ್ ಬಂದು ನಮ್ದೀಗ ಒಂದು ರಿಸ್ಟ್ರಿಕ್ಷನ್ಸ್ ಇದೆ, ಒಂದು ಲೈಸೆನ್ಸ್ ಅಂತ ಇರುತ್ತೆ, ಒಂದು ಪರವಾನಗಿ ಅಂತ ಇರುತ್ತೆ. ಒಂದು ಲಿಫ್ಟ್ ಕಂಪನಿ ನಡೆಸಬೇಕಾದ್ರೆ ಈಗ ಕಸ್ಟಮರ್ಸ್ಗೆ ಏನಾಗ್ಬಿಡುತ್ತೆ, ಹಲವಾರು ಏ ಒಂದು three hundred plus lifts companies ಇದೆ ಬ್ಯಾಂಗ್ಳೂರಲ್ಲಿ.
ಹ್ಞೂ ಹ್ಞೂ ಬೆಂಗಳೂರಲ್ಲೇ ತ್ರೀ ಹಂಡ್ರೆಡ್ ಫಿಫ್ಟಿ.
ಬ್ಯಾಂಗ್ಳೂರಲ್ಲಿ three hundred plus lift companies ಇದೆ. ಈಗ ಫಾರ್ ಎಕ್ಸಾಂಪಲ್ ನನ್ನ ಕೆಳಗಡೆ ಕೆಲಸ ಮಾಡಿದವ್ರದ್ದೇ ಅರೌಂಡ್ ಒಂದು ತರ್ಟಿ ಪ್ಲಸ್ ಲಿಫ್ಟ್ ಕಂಪನೀಸ್ ಇದೆ. ಅದು ಹೇಗಿರುತ್ತೆ, ಒಂದು ವರ್ಷ ಕಲ್ತ್ಬಿಟ್ಟು ಮಾಡೋಂಥದ್ದು, ಅದು ಲೈಸೆನ್ಸ್ ಇಲ್ದಲೇ ಮಾಡೋಂಥದ್ದು. ಹಿಂದೆ ನಾವು ಸ್ಟಾರ್ಟ್ ಮಾಡಿದಾಗೆಲ್ಲ ಸ್ವಲ್ಪ ಇದಿತ್ತು, ರಿಸ್ಟ್ರಿಕ್ಷನ್ ಜಾಸ್ತಿ ಇರುತ್ತೆ. ಇದು ಸೇಫ್ಟಿ ಪ್ರಾಡಕ್ಟು, ಹೀಗೆ ಮಾಡಬೇಕು, ಇದು ಸೇಫ್ಟಿ ಮೆಸರ್ಸ್ ಇಷ್ಟಿರಬೇಕು, ನಿಮ್ಮದು ಪರವಾನಗಿ ಈ ಕ್ಲಾಸಲ್ಲಿ ಇರಬೇಕು, ಇಷ್ಟು ಲ್ಯಾಕ್ಸ್ ಅನ್ನೋದು ಕ್ರೋರ್ಸ್ವರೆಗೂ ಅದು ಡೆಪಾಸಿಟ್ ಇರಬೇಕು.
ಕರೆಕ್ಟ್.
ಆಗ ನಿಮ್ಗೆ ಅದ್ರ ತಕ್ಕಂತೆ ಪರವಾನಗಿ ಕೊಡ್ತಾರೆ. ಕೆಲವರು ಜಸ್ಟ್ ಸರ್ವಿಸ್ ಲೈಸೆನ್ಸ್ ತೊಗೊಂಡಿರ್ತಾರೆ, ಓನ್ಲಿ ಸರ್ವಿಸ್ ಮಾಡ್ತೀನಿ ಅಂತ, ಅದರಲ್ಲೇನೆ ಲಿಫ್ಟ್ ಹಾಕೊಂಡ್ಬಿಡ್ತಾರೆ. ಕಸ್ಟಮರ್ಗೆ ಏನೋ ಒಂದು ಲಕ್ಷ ಕಡಿಮೆ ಅಂತ ಹೇಳ್ಬಿಟ್ರೆ ಅದರಲ್ಲೇ ಒಂದು ಲಿಫ್ಟ್ ಹಾಕೊಳ್ಳೋಂಥದ್ದು, ಆಮೇಲೆ ಸರ್ವಿಸ್ ಮಾಡದೇ ಇರೋದು, ಸೇಫ್ಟಿ ಮಾಡದೇ ಇರೋದು, ಆಮೇಲೆ ಅವ್ರು ಓಡೋಗೋದು, ಅವ್ರು ಹುಡ್ಕೊಂಡು ಹೋಗೋದು, ಈ ಥರ A B C D classes ಇರುತ್ತೆ. ಹಾಗಾಗಿ ಫಸ್ಟು ಅದು ನೋಡ್ಬೇಕು ಅವ್ರು ಕಸ್ಟಮರ್ಸು. ನಮ್ದು ಯಾವಾಗ ಎ ಕ್ಲಾಸ್ ಲೈಸೆನ್ಸ್ ತೊಗೋಬೇಕಾದ್ರೆ ನಿಮ್ಮ ಸ್ಟ್ರೆಂತ್ ಇರಬೇಕು, ಇಶ್ಯೂಸ್ ಇರಬಾರ್ದು, ಆಕ್ಸಿಡೆಂಟ್ ಝೀರೋ ಇರಬೇಕು, ಇಷ್ಟು lifts ಆಗಿರಬೇಕು, ಝೀರೋ ಆಕ್ಸಿಡೆಂಟ್ಸ್ ಇರಬೇಕು.
ಬಟ್ ಇದು ನಿಮ್ಮ ಕಂಪನಿ ನೋಡ್ಬೇಕಂದ್ರೆ ಎಲ್ಲಿ ನೋಡಬೇಕು ಕಸ್ಟಮರ್ಸು?
ಕಸ್ಟಮರ್ಸು ಒಂದು ಅಫ್ಕೋರ್ಸ್ ಯಾವ ಪ್ಲ್ಯಾಟ್ಫಾರ್ಮ್ಗೆ ಹೋದ್ರೂ ನಮ್ದಿರುತ್ತೆ.
ನಿಮ್ಮ ವೆಬ್ಸೈಟಿಗೆ ಹೋಗ್ಬೇಕಾ? ಓಕೆ.
ಗೂಗಲ್ ರೇಟಿಂಗ್ಸಲ್ಲಿ ಹೋದರೆ we are the top, ಜಿಸೇಲ್ ರೇಟಿಂಗ್ಸ್ಗೆ ಹೋದರೆ we are the top, India Mart Trust ಬ್ರ್ಯಾಂಡ್ಗೆ ಹೋದರೆ we are the top.
ಹ್ಞೂ ಹ್ಞೂ
Organic ಇದೆಲ್ಲ.
ಓಕೆ.
ಸಿ, ನೀವು ಜಸ್ಟ್ ಎಲಿವೇಟರ್ಸ್ ಅಂತ ಸರ್ಚ್ ಮಾಡ್ತು ಅಂತಂದರೆ ನಮ್ಮದು ಅಡ್ರೆಸ್ ಸಿಗುತ್ತೆ. We are the safest elevators in India. ಹಲವಾರು ಅವಾರ್ಡ್ಸ್ ಬಂದಿದೆ. ಸಿ, ಹಲವಾರು ಅವಾರ್ಡ್ಸ್, ಸುಮಾರು ಪ್ರತಿಷ್ಠಿತಂಥ ಒಂದು ಇದರಿಂದ ನಮ್ಗೆ ಅವಾರ್ಡ್ಸ್ ಬಂದಿದೆ. Best elevators, safest elevators, technologically safest elevators, ಈ ಥರ ಹಲವಾರು ಸೇಫ್ಟಿ ನಮಗೆ ಅವಾರ್ಡ್ಸ್ ಬಂದಿದೆ. ಬಿಲ್ಡರ್ ಅಸೋಸಿಯೇಷನಿಂದ, ಆರ್ಕಿಟೆಕ್ಟ್ ಅಸೋಸಿಯೇಷನಿಂದ, ಕ್ರೆಡೈಯಿಂದ, ಈ ಥರ ಹಲವಾರು ನಮಗೆ ಬಂದಿರುತ್ತೆ. ಹಾಗಾಗಿ ಎನಿ ವೆಬ್ಸೈಟ್ಸ್ಗೆ ಹೋಗ್ಬೋದು.
ಎಸ್ ಎಸ್
ಈಕೋ ಪ್ಲಾನೆಟ್ ಅನ್ನೋದೊಂದು ನೇಮ್ ಹೊಡೆದ್ರೆ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ.
ಇನ್ಫಾರ್ಮೇಷನ್ ಸಿಗುತ್ತೆ. ಈ ಯಾ ಈಗ ಟೂ ತೌಸಂಡ್ ಟ್ವೆಂಟಿ ಫೈವ್ ನಾವು ಕೂತ್ಕೊಂಡು ನಾವು ಮಾತಾಡ್ತಿರ್ಬೇಕಾದ್ರೆ, ಸೊ ಮನುಷ್ಯನ್ ಏನು ಹೇಳಿ ಡ್ರೀಮ್ಗೆಂದು ಕೊನೆ ಇಲ್ಲ.
ಸಿ, ಹಾಗೆ
ಇದು ಮಾಡಿದ್ಮೇಲೆ ಇನ್ನೊಂದು, ಇನ್ನೊಂದು ಆದ್ಮೇಲೆ ಇನ್ನೊಂದು. ನೀವು ಮುಂಚೆ ಒಂದು ಬೈಕ್ ಇದ್ದರೆ ಸಾಕು ಅಂದ್ಕೊಂಡವರು ಈಗ ಈ ಲೆವೆಲ್ಗೆ ಬಂದಿದ್ರೆ.
ಹ್ಞೂ
ಬಟ್ ಈಗಲೂ ಕೂಡ you still thirty six thirty seven, so long way to go. So ಏನು ನೆಕ್ಸ್ಟ್ ಏನು ಪ್ಲ್ಯಾನ್ ಇದೆ?
ಪ್ಲ್ಯಾನ್ ಅಂತಂದರೆ ಹಾಗೇನೆ ಸರ್. ಈಗ ನೋಡಿ, ನೀವು ಹೇಳ್ದಂಗೆ ನಾನು ಬೈಕ್ ಇದೆ ಸಾಕು ಅಂತಂದೆ, ಲಕ್ಸುರಿಯಸ್ ಬೈಕ್ ಇದೆ, ಲಕ್ಸುರಿಯಸ್ ಕಾರ್ಸ್ ಇದೆ. ನಮ್ಮ ಈ ವರ್ಲ್ಡಲ್ಲಿದ್ದ ಯಾವುದಿದೆ ನಮ್ಮ ರೇಂಜ್ ರೋವರಿಂದ ಹಿಡಿದು, ಜಾಗ್ವಾರಿಂದ ಹಿಡಿದು, ಬಿ ಎಮ್ ಡಬ್ಲ್ಯೂ ಹಿಡಿದು ಎಲ್ಲ ಕಾರು ನಾನು ಯೂಸ್ ಮಾಡಿದ್ದೀನಿ. ಸಿ, ಅವಶ್ಯಕತೆ ಅವತ್ತು ನೀವು ಹೇಳಿದ್ರೆ ಆಸೆಗಳಿರ್ಲಿಲ್ವಾ, ನಿಮ್ಗೆ ಆ ಕಡೆ ಗಮನಗಳು ಹೋಗ್ಲಿಲ್ವಾ ಅಂತ. ಅವತ್ತು ಹೋಗಿದ್ರೆ ನಾವಿಲ್ಲಿ ಇರ್ಲಿಕ್ಕೆ ಆಗ್ತಿರ್ಲಿಲ್ಲ.
ಓಕೆ.
ಸಿ, ಇವತ್ತು ಎಲ್ಲ ಇದೆ.
ಹ್ಞೂ
ಜೊತೆಗೆ ಜವಾಬ್ದಾರಿ ಜಾಸ್ತಿನೇ ಇದೆ. ಈಗ ನಮಗೆಲ್ಲ ಗೊತ್ತಿದೆ ಯಾವುದನ್ನು ಅನುಭವಿಸಬೇಕು, ಯಾವುದನ್ನು ತಗೋಬೇಕು, ಯಾವುದನ್ನು ಎಷ್ಟು ಮಟ್ಟಿಗೆ ಯೂಸ್ ಮಾಡಬೇಕು ಅಂತ. ಸಿ, ಅದಕ್ಕೆ ತಾಳ್ಮೆ ಬೇಕು, ಪೇಷನ್ಸ್ ಬೇಕು. ಇವತ್ತೇ ನಾನು ಇನ್ವೆಸ್ಟ್ ಮಾಡ್ಬಿಟ್ಟು ನಾಳೆ ನಾನು ಬಿಸ್ನೆಸ್ಸಲ್ಲಿ ಎಕ್ಸ್ಪೆಕ್ಟೇಷನ್ಸ್ ಮಾಡ್ತೀನಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗೋದಿಲ್ಲ. ಎಲ್ಲರದ್ದು ಏನಂತಾರೆ, ಹೇ ನಾನು ಐವತ್ತು ಕೋಟಿ ಕೊಡ್ತೀನಿ, ವರ್ಷಕ್ಕೆ ಎಷ್ಟು ಬರುತ್ತೆ? ಝೀರೋ ಬರುತ್ತೆ.
ಹ್ಞೂ
ಸಿ, ಐವತ್ತು ಕೋಟಿ ಕೊಡ್ತೀನಿ, ಎಷ್ಟು ಬರುತ್ತೆ? ಈಸಿ ಖರ್ಚು ಮಾಡಿಬಿಡೋಣ. ಐವತ್ತು ಕೋಟಿನ ಹೋಗೋಣ, ಈಗಲ್ಲ ಯು ಕೆಗೆ ಹೋಗೋಣ, ಒಳ್ಳೆ ಪಬ್, ಒಳ್ಳೆ ಶಿಪ್ಪು, ಒಳ್ಳೆ ಪ್ರೈವೇಟು, ಒಂದು ಲಾ ಇದು ಒಂದು ಯಾಶಿಗೆ ತೊಗೊಂಡು ಎಂಜಾಯ್ ಮಾಡೋಣ. ಐವತ್ತು ಲಕ್ಷ ಹತ್ತು ದಿನಕ್ಕೆ ಖರ್ಚು ಮಾಡ್ಬೋದು, ಐವತ್ತು ಐವತ್ತು ಕೋಟಿನೂ ಖರ್ಚು ಮಾಡ್ಬೋದು. ಅದಲ್ಲ, ಬಿಸ್ನೆಸ್ ಹೆಂಗೆ ಮಾಡಬೇಕು? ಒಂದು ಫ್ಯಾಷನ್ ನನಗಿದೆ, ಎಲಿವೇಟರ್ ಅಂದರೆ ನನಗೆ ಫ್ಯಾಷನ್. ಎಲ್ಲರೂ ಹೇಳ್ತಾರೆ, ಯಾಕಪ್ಪ ಇಷ್ಟೊಂದು ಖರ್ಚು ಮಾಡಿದೆ, ಈ ಈ ಈ ಬಿಲ್ಡಿಂಗಿಗೆ ಯಾಕೆ ಇಷ್ಟೊಂದು ಕ್ರೋರ್ಸ್ ಖರ್ಚು ಮಾಡಿದ್ಯಾ, ಎಕ್ಸ್ಪೀರಿಯನ್ಸ್ ಸೆಂಟರ್ಸ್ ಯಾಕೆ ಅದನ್ನು ಇದೆಲ್ಲ ಇದನ್ನ ಯಾಕೆ ಮಾಡಿದ್ರೆ, ಈ ಕಾಮನ್ನಾಗಿ ನಿಮಗೂ ಬಂತು, ಅಲ್ಲಿ ಇದೆಯಲ್ಲ ಇಲ್ಲಿ ಯಾಕೆ? ನನಗೆ ಪ್ರ ನನ್ನ ಕಸ್ಟಮರ್ಸ್ಗೆ ಪ್ರತಿಯೊಂದನ್ನು ಟ್ರಾನ್ಸ್ಪರೆಂಟಾಗಿ ತೋರಿಸ್ಬೇಕು. ಎಷ್ಟು ಮಾಡಲ್ಸ್ ಇದೆ, ಸಾಧ್ಯವಾದಷ್ಟು ನನ್ನ ಹತ್ರ ಇಡಬೇಕು. ಅವ್ರು ಪಿಕ್ ಆ್ಯಂಡ್ ಚೂಸ್, ಯಾವ್ದು ಬೇಕು ಅದನ್ನು ಕೊಡಬೇಕು. ಈ ಥರ ನನಗೊಂದು ಫ್ಯಾಷನ್. ಈಗ ಮೋರೆವರ್ ನನ್ನ ಡ್ರೀಮ್ ಇರೋಂಥದ್ದು ಇಲ್ಲಿಗೆ ಸ್ಟಾಪ್ ಆಗಿಲ್ಲ. ನನಗೊಂದು ದುಬೈಲಿ ಮಾಡಬೇಕು, ದುಬೈದಂಥ ಒಂದು ತ್ರೀ ಅರಬ್ ಕಂಟ್ರೀಸ್, ಯು ಎ ಇನಲ್ಲಿ ಒಂದು ತ್ರೀ ಬ್ರಾಂಚಸ್ ಮಾಡಬೇಕು. ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಫುಲ್ಫಿಲ್ ಮಾಡ್ತಾಯಿದ್ದೀನಿ. ಜೊತೆಗೆ ನನಗೆ ಶೋರೂಮ್ ಆನ್ ವೀಲ್ ಇಷ್ಟಕ್ಕೆ ಸೀಮಿತವಾಗಿಲ್ಲ ನಂದು. ಶೋರೂಮ್ನೇ ಒಂದು ಬಸ್ ಮಾರ್ಗದಲ್ಲಿ ಕಸ್ಟಮರ್ ಪ್ಲೇಸಿಗೆ ಕಳಿಸುವಂಥದ್ದು. ಈಗ ನಂಗೆ ಎಸ್ ಎಸ್ ಅದು ಬೇಕಾಗಿರೋಂಥ ಮೇನ್ ಪ್ರಾಡಕ್ಟ್ ಎಕ್ಸ್ಪೀರಿಯನ್ಸ್ ಸೆಂಟರ್ಸ್ನ ಅದು ಈಗ ಶಾರ್ಟ್ಲಿ ನಾನು ಇಂಟ್ರೊಡ್ಯೂಸ್ ಮಾಡಿಸಿದ್ದೀನಿ, ಆಲ್ರೆಡಿ ಹೇಳಿದ್ದೀನಿ, ಮಾಡಿದ್ದೀನಿ, ಅದಾಗ್ತಾ ಇದೆ.
ಶೋರೂಮ್ನೇ ಒಂದು ಬಸ್ಸಲ್ಲಿ ನೀವು ಓಕೆ ಓಕೆ ಅಂದರೆ ಎಕ್ಸ್ಪೀರಿಯನ್ಸ್ ಸೆಂಟರ್ನೇ ನೀವು ಕಳಿಸ್ ಓಕೆ ಓಕೆ ಇದು ನೀವು ಅಷ್ಟೇ ಮಾಡಿರೋದು ಅನ್ಸುತ್ತೆ, ಬೇರೆ ಯಾರು?
ಇಲ್ಲ ಇಲ್ಲ, ನನಗೊಂದು ಸ್ಪೆಷಲಾಗಿ ಮಾಡಬೇಕು ಅಂತ ಕಾಪಿ ಮಾಡ್ಬೋದು, ಗೊತ್ತಿಲ್ಲ. ಈಗ ಸರ್ಜಾಪುರದಿಂದ ಬರ್ತಾರೆ, ಹೇಳ್ತಾರೆ, ಏ ರಾಜು ಅವರೇ ಸಿಕ್ಕಾಪಟ್ಟೆ ಟ್ರಾಫಿಕ್, ಏನು ಮಾಡೋದು, ಟೈಮ್ ಸಿಗ್ತಿಲ್ಲ, ಇರೋದೊಂದು ವೀಕೆಂಡ್ ನಮಗೆ ಅಂತ ಹೇಳ್ತಾರೆ. ಅವರಿಗೆಲ್ಲ ಕಳಿಸ್ಕೊಡೋ ಥರ ಶೋರೂಮ್ ಆನ್ ವೀಲ್ ಅಂತ ಆರ್ ಟಿ ಒದಿಂದ ಪರ್ಮಿಷನ್ ಅದೆಲ್ಲ ಇದು ಮಾಡಿದ್ವಿ, ಎಲ್ಲ ಆಗಿದೆ.
Showroom on wheels, okay okay nice.
Showroom on wheels ಅಂತ ಅದನ್ನು ಮಾಡ್ತಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಕಸ್ಟಮರ್ಗೆ ಎಲ್ಲೂ ಕೊರತೆ ಆಗಬಾರ್ದು.
ಅದ್ರ ಇಮೇಜು ಕಳಿಸಿ ನಮಗೆ ರೆಡಿ ಆದಮೇಲೆ.
ಹಾಂ, ಹಾಗಾಗಿ ಆ ಥರದ್ದು ಕಾನ್ಸೆಪ್ಟ್ ಇರೋಂಥದ್ದು ಹೀಗೆ ಇರಬೇಕು ಅಂತ. ನಮ್ಗೆ ಯಾಕೆ ಇಷ್ಟು ಥರ ಅಂತಂದರೆ ಕಸ್ಟಮರ್ಗೆ ಪ್ರತಿಯೊಂದು ಲಿಫ್ಟು, ಪ್ರತಿಯೊಂದು ಡೋರ್ಸನ್ನು ಕ್ಲ್ಯಾಡಿಂಗ್ ಡಿಫ್ರೆಂಟಾಗಿ ಮಾಡಿಸಿದ್ದೀನಿ.
ಓಕೆ,
ಯಾಕೆಂತಾರೆ ಅವ್ರ ಮನೆಗೆ ಅವ್ರನ್ನ ಯುಟಿಲೈಸ್ ಮಾಡ್ಕೋಬೋದು. ಓಕೆ, ಈ ಥರ ಮಾಡಿಸಿ ಈಗ ಕಾಣಿಸುತ್ತೆ, ಇದು ಈಗ ಕಾಣಿಸುತ್ತೆ. ನಾವು ಫೋಟೋದಲ್ಲಿ ನೋಡೋದು ಬೇರೆ, ಲೈವಾಗಿ ನೋಡೋದು ಬೇರೆ. ಸಿ, ಲೈವಾಗಿ ತ್ರೀ ಡಿ ತ್ರೀ ಡಿ ಬೇರೆ, ನಮ್ಮ ಲೈವ್ ಪ್ರಾಡಕ್ಟ್ ಬೇರೆ.
ವೆರಿ ಟ್ರೂ,
ಟಚ್ ಆ್ಯಂಡ್ ಫೀಲ್ ಮಾಡಬೇಕು ಅನ್ನೋದು ನನ್ನ ಆಸೆ. ಹಾಗೆ ನಾನು ಮಾಡ್ಕೊಂಡು ಬಂದಿರೋಂಥದ್ದು. ಈಗ come to the safety, safety ಹೆಂಗೆ ವರ್ಕ್ ಆಗುತ್ತೆ? ಈಗ ನಾವು ರೋಪೆಲ್ಲ ಕಟ್ ಮಾಡಿ ಬಿಚ್ಬಿಟ್ಟೆ ತೋರಿಸ್ತೀವಿ ಇಲ್ಲಿ, ಹಿಂಗೆ ಸೇಫ್ಟಿ ಆ್ಯಕ್ಟ್ ಆಗುತ್ತೆ.
ಗೊತ್ತಾಯ್ತು, ನೀವು ಹೇಳಿದ್ರಿ ನನಗೆ.
ಈ ಥರ ಈ ಈ ಥರದನ್ನು ನಾನು ಲೈವ್ ಆಗಿ ನಾನು ಕಸ್ಟಮರ್ ಕೊಡಬೇಕು. ಕಸ್ಟಮರ್ಗೆಲ್ಲೂ ಯಾಮಾರಿಸ್ಬಾರ್ದು, ಹೇಳೋದೊಂದು ಮಾಡೋದೊಂದು. ಸುಮಾರು ಕಂಪ್ಲೇಂಟ್ಸ್. ಈಗ two thousand fifty twenty two thousand ಟ್ವೆಂಟಿವರೆಗೂ ಹೇಗಿತ್ತು ಅಂದರೆ Gaurish sir, the market share ಏನಿತ್ತು ಎಮ್ ಎನ್ ಸಿದು ಏಯ್ಟಿ ಫೈವ್ ಪರ್ಸೆಂಟ್ ಇತ್ತು, ಫಿಫ್ಟೀನ್ ಪರ್ಸೆಂಟ್ ಅದು ಲೋಕಲ್ ಕಂಪ್ನೀಸ್ ಇರ್ತಾಯಿತ್ತು.
ಓಕೆ
ಒಂದು ತೌಸಂಡ್ lifts ಇದೆ ಅಂತಂದರೆ ಒಂದು one fifty lifts India company, M N C ಕಂಪನಿಗೆ ಒಂದು ಏಯ್ಟ್ ಫಿಫ್ಟಿವರೆಗೂ ಬರ್ತಾಯಿತ್ತು. ಹೀಗೆ ಆಗಿದೆ.
ಸ ನೈಂಟಿ ಪರ್ಸೆಂಟು ನಮ್ಮ ಲೋಕಲ್ ಕಂಪನೀಸ್ ಇದೆ, ಟೆನ್ ಪರ್ಸೆಂಟ್ ಮಾತ್ರ ಎಮ್ ಎನ್ ಸಿ ಇದೆ.
ಹೌದಾ? ಓಕೆ.
ಎಷ್ಟು ಎಮ್ ಎನ್ ಸಿ ಕಂಪನಿ ಈಗ ರಿಟರ್ನ್ ಆಗ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಗಲಿ, ಈಗ ಫಾರ್ ಎಕ್ಸಾಂಪಲ್ ಒಂದು ನೀವು lift G plus three ten lakh ಅಂತ ಹೇಳಿದೆ, ಅದೇ ಒಂದು ಬೇಸಿಕ್ ಮಾಡಲ್ಸ್ನ ನೀವು ಒಂದು ಎಮ್ ಎನ್ ಸಿ ತೊಗೋಬೇಕು ಅಂದರೆ minimum sixteen to eighteen lakh ಇರಬೇಕು. ಓಕೆ, ಕೊಟ್ಬಿಡೋಣ. What about that maintenance? Maintenance cost is two lakh rupees per annum. See, ನಮ್ಮದು ಒಂದು lakh for ten years.
Okay okay
See, ten years for twenty lakh rupees. First three years two lakh ಅಂದರೆ ಆಫ್ಟರ್ ಟೂ ಇಯರ್ಸ್ ಮತ್ತೆ ಜಾಸ್ತಿ ಆಗ್ತಾ ಹೋಗುತ್ತೆ. Material cost one is to ten times ಇರುತ್ತೆ, not ten times, hundred times ಇರುತ್ತೆ ಅವ್ರದ್ದೆಲ್ಲ ರಿಪ್ಲೇಸ್ಮೆಂಟ್ಗೆಲ್ಲ. ಯಾಕೆ ಮಾಡಬೇಕು? ತೌಸಂಡ್ ರುಪೀಸ್ ಕಾಂಪೊನೆಂಟ್ಸ ಫಿಫ್ಟಿ ತೌಸಂಡ್ ಕೊಡೋಂಥದ್ದು, ಶೂಸ್ ಇದು ಸೇಫ್ಟಿ ಇದೆಲ್ಲ ಕೊಡೋಂಥದ್ದು ಅದು ಇರುತ್ತಾಯಿತು. ನಾನು ಯಾಕೆ ಇಂಪೋರ್ಟ್ ಮಾಡಬಾರ್ದು ಮೆಟೀರಿಯಲ್ಲು? ಯಾಕೆ ನಾವು ನಾವು ಯಾಕೆ ಎಮ್ ಎನ್ ಸಿಗೆ ಕಾಂಪಿಟೇಟ್ ಮಾಡಬಾರ್ದು? ನಾವು ಯಾಕೆ ನೆಕ್ಸ್ಟ್ ಲೆವೆಲ್ಗೆ ಹೋಗಬಾರ್ದು ಅಂತ ನಾನು ಸ್ಟಾರ್ಟ್ ಮಾಡಿದ್ದು ಟೂ ತೌಸಂಡ್ ಫಿಫ್ಟೀನ್ ಮೇಲೆ. ಸ್ಲೋಲಿ ಜರ್ಮನ್ನರ್ದನ್ನ ಇದು ಮಾಡಿ, ಅವರು ಸಾಮಾನ್ಯವಾಗಿ ಮೆಟೀರಿಯಲ್ಸ್ ಕೊಡೋದಿಲ್ಲ ನಿಮಗೆ. ಒಂದು ಕಂಪನಿಗೆ ನೀವು ಒಂದು ವರ್ಷಕ್ಕೆ ಎರಡು ಪ್ರಾಡಕ್ಟ್ ಹತ್ತು ಪ್ರಾಡಕ್ಟ್ ತೊಗೊಳ್ತಾರೆ, ಕೊಡೋದಿಲ್ಲ. ಮಿನಿಮಮ್ ಅಗ್ರಿಮೆಂಟ್ಸ್ ಇರುತ್ತೆ. ಅವತ್ತು ನಾನು ಧೈರ್ಯ ಮಾಡಿ ಅವರಿಗೆ ಅಗ್ರಿಮೆಂಟ್ಸ್ ಮಾಡಿ ಕ್ರೋರ್ಸ್ ಎಲ್ಲ ಅಲ್ಲಿಂದ ತಂದು ಹಾಕಿ ಅದನ್ನು ಮಾಡಿರೋಂಥದ್ದು. ಇವತ್ತು ಲಂಡನ್ ಕಂಪನಿ ಬಂದು ನನ್ನ ಜೊತೆ ಕೊಲಾಬ್ರೇಷನ್ ಮಾಡ್ಕೊಳ್ತಿದೆ.
ಓಕೆ.
ಸಿ, ಆ ಮಟ್ಟಕ್ಕೆ ನಾವು ಬೆಳೆದಿದ್ದೀವಿ. ನಾನು ಹೇಳೋದು ನಾನು ಮಾತ್ರ ಬೆಳೆಯುವಂಥದ್ದಲ್ಲ, ಇದೇ ಸೇಮ್ ಫೀಚರ್ಸನ್ನು ಪ್ರತಿ ಲಿಫ್ಟ್ ಕಂಪನೀಸ್ ಇಂಡಿಯನ್ಸ್ ಕೊಟ್ಟು ಒಳ್ಳೆ ಕಸ್ಟ್ ಕಸ್ಟಮರ್ಸ್ಗೆ ಒಳ್ಳೆ ನೀವು ಪ್ರಾಡಕ್ಟ್ ಕೊಟ್ಟಾಗ ಏನಾಗುತ್ತೆ, ನೀವು ಬೆಳೆಯೋದಲ್ಲ, ಕಸ್ಟಮರೇ ನಿಮ್ಮನ್ನು ಬೆಳೆಸ್ತಾರೆ. ಎಷ್ಟು ಮಟ್ಟಿಗೆ ಬೆಳೀಲಿಕ್ಕೆ ನಾನು ಬೆಳೆದಿರೋದಲ್ಲ, ಕಂಪ್ಲೀಟ್ ಇದು ನಮ್ಮ ಕಸ್ಟಮರ್ಸೇ ಬೆಳೆಸಿರುವಂಥದ್ದು. ನಾನು ಯಾವುದೇ ಕಸ್ಟಮರ್ ಬಂದರೆ ಇದು it's not mine, it is yours. Any time walk into our showroom, ಇದು ಅವ್ರಿಗೆ ಅವರೇ ಕಸ್ಟಮರ್ ಕರ್ಕೊಂಬರ್ತಾರೆ, ಪಕ್ಕದವ್ರು, ಅವ್ರ ನೈಬರ್ಸ್, ಫ್ರೆಂಡ್ಸ್ ಅವರೇ ಎಕ್ಸ್ಪ್ಲೈನ್ ಮಾಡ್ಕೊಳ್ತಾರೆ. ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಕಂಪ್ಲೀಟ್ ಇನ್ ಡೀಟೇಲ್ಸ್ ಆಗಿ ನಾನು ಕೊಟ್ಬಿಟ್ಟಿರ್ತೀನಿ, ಅದು ಶೇರ್ ಮಾಡಿಬಿಟ್ಟಿರ್ತೀನಿ. ಸೊ ಗ್ಲಾನ್ಸ್ ಮಾಡಲಿ, ಅವ್ರಿಗೆ ಏನು ಬೇಕು ಅವರೇ ಕೇಳ್ತಾರೆ ನನ್ನ, ಅದು ಗೊತ್ತಾಗಬೇಕು. ನನಗೆ ಎಷ್ಟೋ ಕಾಂಪಿಟೇಟರ್ಸ್ ನಾನು ಕೇಳ್ತಾರೆ, ಏನಕ್ಕೆ ಇಷ್ಟೊಂದು ಡೀಪಾಗಿ ಕೊಡ್ತೀರಾ ಇನ್ಫಾರ್ಮೇಷನ್ಸ್ ಅಂತ, ಶಾರ್ಟಲ್ಲಿರಲಿ ಯಾಕೆ ಕೊಡ್ತೀರಾ? ಇನ್ನು ಕಸ್ಟಮರ್ ಗೊತ್ತಾಗಬೇಕು, ಅವರೇ ನಮ್ಮ ಗಾಡ್. ಈಕೋ ಪ್ಲಾನೆಟನ್ನು ನಾವು ಪೂಜೆ ಮಾಡುವಂಥದ್ದು ಬೆಳಗ್ಗೆ ಎದ್ದು, ಅದರಲ್ಲಿ ಕಸ್ಟಮರ್ ಕೊಟ್ಟಿರೋಂಥದ್ದು ಅದು.